ಗೈಸ್ ನಮಸ್ಕಾರ, ನನ್ನ ಹೆಸರು ಸ್ವಾತಿ ಅಂತ. ನಂಗೆ ಮಾತಾಡಕ್ಕೂ ಆಗ್ತಿಲ್ಲ. ನಮಸ್ಕಾರ, ನನ್ನ ಹೆಸರು ಪಯಣ ವಿತ್ ಸ್ವಾತಿ ಅಂತ. ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಮೋಟೋ ಬ್ಲಾಗರ್, biker, Influencer. ಒಂದು ಬ್ಯಾಡ್ ಫೇಸ್ ಅಲ್ಲಿ ನಾನಿದ್ದೀನಿ. ನನ್ನ ವಿರುದ್ಧ ಆಗಿದಂತ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಕ್ಕೆ Instagram ನನ್ನ ಅಕೌಂಟ್ ನ ಡಿಸೇಬಲ್ ಮಾಡಿದೆ. ಎಲ್ಲಾ ಕಡೆ ಪ್ರಯತ್ನ ಪಟ್ವಿ, ತುಂಬಾ ಜನ ಹೆಲ್ಪ್ ಮಾಡಿದ್ರು, ಬಟ್ ರಿಕವರಿ ಆಗ್ಲಿಲ್ಲ. ಪರ್ಮನೆಂಟ್ ಆಗಿ ಡಿಸೇಬಲ್ ಆಗಿದೆ ನನ್ನ ಪೇಜು. 75K followers ಇದ್ರು. 2019 ಇಂದ ತುಂಬಾ ಕಷ್ಟಪಟ್ಟು ಬೆಳೆದಿದ್ದೆ. ಒಂದೇ ಸತಿ ನನ್ಗಾಗಿದ್ದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದಕ್ಕೆ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ನನ್ನ ಪೇಜ್ ನ ಡಿಸೇಬಲ್ ಮಾಡಿದ್ದಾರೆ. ನನಗೆ ಮಾತಾಡಕ್ ಸಹ ಆಗ್ತಿಲ್ಲ. ನನ್ಗೆ ಒಂಥರ ಶಾಕ್ ಅಲ್ಲಿ ಇದ್ದೀನಿ ನಾನು. ಎಷ್ಟೇ ಸ್ಟ್ರಾಂಗ್ ಆಗಿರೋ ಅಂತ ಹೇಳ್ಬೋದು ಎಲ್ಲಾರುನು, ಟೈಮ್ ತಗೊಳುತ್ತೆ. ಏನಿಲ್ಲ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ನನ್ನ ಹಳೆ ಅಕೌಂಟ್ ಪಯಣ ವಿತ್ ಸ್ವಾತಿ ಏನಿಲ್ಲ, ಹೊಸದಾಗಿ ಇವಾಗ ಮಾಡಿದೀನಿ ಪಯಣ ವಿತ್ ಸ್ವಾತಿ 96 ಅಂತ ಇದು ನಂದೇ ಅಕೌಂಟ್, ಇದು ಫೇಕ್ ಅಕೌಂಟ್ ಅಲ್ಲ. ಇಷ್ಟು ವರ್ಷ ನನಗೆ ಎಷ್ಟು ಬೆಂಬಲ ಕೊಟ್ಟಿದ್ದೀರಾ, ಎಷ್ಟು ಸಪೋರ್ಟ್ ಕೊಟ್ಟಿದ್ದೀರಾ, ಇದೇ ರೀತಿ ಕೊಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ. ನನ್ ಜೊತೆ ನಮ್ಮ ಅಮ್ಮನ ಪೇಜು ಹೋಗಿದೆ, ಇವಾಗ ಇಬ್ರು ಕಮ್ ಬ್ಯಾಕ್ ಮಾಡ್ತೀವಿ, ಮರಿಬೇಡಿ. ಮತ್ತೆ ನಿಮಗೆ ನಾನು ಒಳ್ಳೆ ವಿಚಾರದ ಬಗ್ಗೆ ಧ್ವನಿ ಹಾಕ್ತೀನಿ, ಒಳ್ಳೆ ವಿಚಾರನ ನಿಮ್ಮೊಟ್ಟಿಗೆ ಹಂಚ್ಕೋತೀನಿ, ನನ್ನ ಬೈಕಿಂಗ್ ಜರ್ನಿ ನಾನು ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ನಿಮ್ ಸಪೋರ್ಟ್ ಬೇಕಾಗಿದೆ ನನ್ನ ಹಾರ್ಡೆಸ್ಟ್ ಟೈಮ್ ಅಲ್ಲಿ.
ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ದುಡ್ಡು ಕೊಟ್ಟು ಮಾಸ್ ರಿಪೋರ್ಟ್ ಮಾಡ್ಸಿದಿರಲ್ಲ, ಥೂ, ನಿಮ್ ಜನ್ಮಕ್ ನಾಚಿಕೆ ಆಗಬೇಕು. ಜನ ಹೆಂಗೆ ಅಂತ ಅಂದ್ರೆ, ಒಬ್ರು ಬೀಳ್ತಾ ಇದಾರೆ ಅಂತ ಅಂದ್ರೆ ಅಥವಾ ಬೆಳೀತಾ ಇದಾರೆ ಅಂತ ಅಂದ್ರೂನು ನೆಗೆಟಿವ್ ಕಮೆಂಟ್ ಅಂತೂ ಬಿಡೋದಿಲ್ಲ. ರೀಸೆಂಟ್ ಆಗಿ ನನ್ನ ಇಶ್ಯೂನೇ ಇಟ್ಕೊಳ್ಳಿ, ಗಂಡ್ಸತ್ ಮುಂಡೆ ತರ ಅಳ್ತಾ ಇದ್ಯಾ ನೀನು ಅಂತ ಕಮೆಂಟ್ ಹಾಕ್ತಾರೆ. ನಿನಗಿನ್ನೂ ಸಾವು ಬಂದಿಲ್ವಾ ಅಂತ ಹೇಳಿ ಕಮೆಂಟ್ ಹಾಕ್ತಾರೆ. ನಿನಗೆ ಕರ್ಮ ರಿಟರ್ನ್ಸ್ ಅಂತ ಕಮೆಂಟ್ ಹಾಕ್ತಾರೆ. ಆಮೇಲೆ ನಿನಗೆ ಏನಾದ್ರೂ ಡ್ಯಾಶ್ ಆಗಿದ್ಯಾ, ನನ್ನ ವರ್ಡ್ಸ್ ಕೆಲವೊಂದು ಸೆನ್ಸಿಟಿವ್ ವರ್ಡ್ಸ್ ನ ಯೂಸ್ ಮಾಡಕ್ಕಾಗಲ್ಲ, ನಿನಗೆ ಅದಾಗಿದ್ಯಾ ಅಂತ ಇಷ್ಟೊಂದು ಅಳ್ತಾ ಇದೆಯಾ ಅಂತ ಎಲ್ಲ ಹೇಳ್ತಾರೆ. ನಿಮಗೆ ಫಾಲೋವರ್ಸ್ ಬೇಕು, ವ್ಯೂ ಬೇಕು ಅಂತ ಹೇಳಿ ಕಮೆಂಟ್ ಹಾಕೋರಿದ್ದಾರೆ. ನಿಮಗೆ ಒಬ್ಬರ ಸ್ಟೋರಿ ಗೊತ್ತಿಲ್ಲ, ಒಬ್ರು ಸ್ಟ್ರಗಲ್ ಗೊತ್ತಿಲ್ಲ ಅಂತ ಅಂದ್ರೆ ಬೇಕಾಬಿಟ್ಟಿ ಕಮೆಂಟ್ ಹಾಕೋದನ್ನ ಬಿಟ್ಬಿಡಿ. ನಿಮ್ಗೆ ಒಬ್ರ ಕತೆ ಗೊತ್ತಿಲ್ಲ ಅಂದ್ರೆ ಈ ತರ ಕೆಟ್ಟ ಕೆಟ್ಟದಾಗಿ ಮಾತಾಡೋದನ್ನ ಬಿಟ್ಬಿಡಿ. ಇದಕ್ಕೆ ಸಪೋರ್ಟ್ ಮಾಡೋರು ತುಂಬಾ ಜನ ಇದ್ದಾರೆ, ನಿನಗೆ ಹಿಂಗ್ ಆಗ್ಬೇಕಾಗಿತ್ತು ಅಂತ ಹೇಳೋರು ತುಂಬಾ ಜನ ಇದ್ದಾರೆ. ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ನಾನು ಕುಗ್ಗೋದು ಇಲ್ಲ, ಕುಗ್ಗೋದಕ್ಕೆ ನಾನು ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಡೋದು ಇಲ್ಲ. ಒಬ್ರು ಬೆಳೀತಾರೆ ಅಂತ ಅಂದ್ರೆ ತುಳಿಯುವಂತ ಪ್ರಯತ್ನ ಇರುತ್ತೆ. ಹಿತ ಶತ್ರುಗಳು ಸೇರ್ಕೊಂಡು ಇವತ್ತು ನನ್ನ ಹೊಟ್ಟೆಗೆ ಅನ್ಯಾಯ ಮಾಡಿದ್ದಾರೆ, ನನ್ನ ಇಡೀ ಲೈಫಿಗೆ ಅನ್ಯಾಯ ಮಾಡಿದ್ದಾರೆ. ಗೊತ್ತಿರೋರೆ ನನಗೆ ಇಷ್ಟು ದೋಖಾನ ಮಾಡಿದ ಮೇಲೆ ಸ್ವಾತಿ ಸೋಲೋ ಮಾತೇ ಇಲ್ಲ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರೋದಕ್ಕೆ ಇವತ್ತು ನನ್ನ ಲೈಫಿಗೆ ಅನ್ಯಾಯ ಆಗಿದೆ. ತಪ್ಪೆ ಮಾಡ್ದಿಲ್ಲದರೋಳು ಇವತ್ತು ನಾನು ಶಿಕ್ಷೆನ ಅನುಭವಿಸ್ತಾ ಇದ್ದೀನಿ. ಕರ್ಮ ರಿಟರ್ನ್ಸ್ ನನಗಲ್ಲ. ಅತಿ ಶೀಘ್ರದಲ್ಲಿ ಈ ಒಂದು ರಿಪೋರ್ಟ್ ಮಾಡಿಸಿ ನನ್ನ ಅಕೌಂಟ್ ಎಗರಿಸಿದಿರಲ್ಲ, ಭೂಮಿ ಗುಂಡಿಗಿದೆ, ಯಾರು ಎಲ್ಲೂ ಹೋಗಲ್ಲ, ಎಲ್ಲರಿಗೂ ಕರ್ಮ ರಿಟರ್ನ್ಸ್ ಖಂಡಿತವಾಗ್ಲೂ ಆಗತ್ತೆ. ನಮಸ್ಕಾರ, ನಾನು ನಿಮ್ಮ ಪಯಣ ವಿತ್ ಸ್ವಾತಿ. ಈಗ ಆಲ್ರೆಡಿ ತುಂಬಾ ಜನಕ್ಕೆ ವಿಷಯ ಗೊತ್ತಾಗಿರುತ್ತೆ ನನ್ನ Instagram ಸಸ್ಪೆಂಡ್ ಆಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಬೇಸರ ಇದೆ. ಒಬ್ರು ಬೆಳೀತಾ ಇದಾರೆ ಅಂತ ಅಂದ್ರೆ ಇನ್ನೊಬ್ರು ಅದನ್ನ ಸಹಿಸ್ಕೊಳ್ದಿರ ಈ ರೀತಿ ಮಾಡ್ತಾರೆ ಅಂತ ನಾನು ಲೈಫಲ್ಲೂ ಅನ್ಕೊಂಡಿರ್ಲಿಲ್ಲ. ಅಂಡ್ ನನಗಾಗಿರುವಂತ ಅನ್ಯಾಯದ ಬಗ್ಗೆ ನಾನು ಧ್ವನಿ ಎತ್ತಿದಾಗ ಅದು ಈ ತರ ಆಗುತ್ತೆ ಅಂತಾನು ಅನ್ಕೊಂಡಿರ್ಲಿಲ್ಲ. ತುಂಬಾ ಜನ ತುಂಬಾ ತುಂಬಾ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಹಾಕಿದ್ರು, ಕರ್ಮ ರಿಟರ್ನ್ಸ್ ಕರ್ಮ ರಿಟರ್ನ್ಸ್ ಅಂತ. ಇವಾಗ ಕರ್ಮ ರಿಟರ್ನ್ಸ್ ಯಾರಿಗೆ ಅಂತ ನಾನ್ ತೋರಿಸ್ತೀನಿ. ಒಬ್ರ ಬಗ್ಗೆ ಗೊತ್ತಿಲ್ದಿರ ಜಡ್ಜ್ ಮಾಡಕ್ ಹೋಗ್ಬೇಡಿ ಅಂತ ಫಸ್ಟೇ ಕೇಳ್ಕೊತಾ ಇದ್ದೀನಿ ನಾನು. ಸಂಪೂರ್ಣವಾಗಿ ವಿಚಾರನ ತಿಳ್ಕೊಳ್ಳಿ, ನಂತರ ಇನ್ನೊಬ್ರ ಬಗ್ಗೆ ಮಾತಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ಫಸ್ಟ್ ಕೇಳ್ಕೊಳ್ಳುವಂತ ವಿಷಯ ಏನು ಅಂತ ಅಂದ್ರೆ, ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಪಯಣ ವಿತ್ ಸ್ವಾತಿನ ಅವತ್ತಿನಿಂದ ಇವತ್ತಿನವರೆಗೂ ನೀವೆಲ್ಲರೂ ಬೆಳೆಸಿದ್ದೀರಾ, ಸಪೋರ್ಟ್ ಮಾಡಿದೀರಾ, ನಾನು ಪ್ರತಿ ಒಂದು ಹೆಜ್ಜೆಲೂ ನೀವೆಲ್ಲರೂ ಬೆಂಬಲವಾಗಿ ನಿಂತಿದ್ದೀರಾ. ಇವತ್ತು ನಾನು ಸೋತಿರುವಾಗೂ ನೀವು ನಿಂತ್ಕೋತೀರಾ ಅಂತ ಒಂದು ಭರವಸೆ ಮೇಲೆ ಮತ್ತೆ ರೀಸ್ಟಾರ್ಟ್ ಮಾಡುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ, ಸಪೋರ್ಟ್ ಇರ್ಲಿ, ದಯವಿಟ್ಟು ಮಾಡಿ ಅಂತ ನಿಮ್ಮೆಲ್ರಿಗೂ ನಾನು ಕಳೆಕಳೆಯ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಸೊ ಖಂಡಿತ ಮಾಡ್ತೀರಾ ಅಂತ ಭರವಸೆ ಮೇಲೆ ನಾನು ಮತ್ತೆ ಮುನ್ನುಗ್ತೀನಿ, ಮತ್ತೆ ರೀಸ್ಟಾರ್ಟ್ ಕೂಡ ಮಾಡ್ತೀನಿ. ಸ್ವಲ್ಪ ಟೈಮ್ ತಗೊಳುತ್ತೆ, but I surely come back. Solo ಮಾತಿಲ್ಲ ನಂದು. ಸೊ ನನಗೆ ತುಂಬಾ ಜನ ನನ್ನ ಹಳೆ ಫಾಲೋವರ್ಸ್ಗೆ ಗೊತ್ತಿರುತ್ತೆ ನಾನು ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ಒಂದೊಂದು ಹೆಜ್ಜೆನು, ಆ್ಯಂಡ್ ನಾನು ಎಷ್ಟು ರೈಡ್ಸ್ ಮಾಡಿದ್ದೀನಿ, ಆ್ಯಂಡ್ ಅವೇರ್ನೆಸ್ ಬಗ್ಗೆ ನಾನು ಎಷ್ಟು ಮಾತಾಡಿದ್ದೀನಿ ಅನ್ನೋದ್ರ ಬಗ್ಗೆ, ಕಾಸ್ ರೈಡ್ಗಳನ್ನ ಮಾಡಿರೋದು. ಇವತ್ತು ಸ್ವಾತಿನ ನೆನ್ಸ್ಕೋತಾರೆ ಅಂದರೆ ಅದು ಫಸ್ಟ್ ಕಾಸ್ ರೈಡಿಂದಾನೆ. ಸೊ ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ thank you. ಇವಾಗ ನಾನು ಹೇಳುವಂಥ ವಿಚಾರನ ದಯವಿಟ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಏನೋ ಇದು ಲಾಂಗ್ ಆಗುತ್ತೆ ಅಂತ ಹೇಳಿ, ಬಟ್ ಇದರಲ್ಲಿ ತುಂಬ ಕಹಿ ಸತ್ಯಗಳಿದಾವೆ. ಆ್ಯಂಡ್ ಆಲ್ಸೋ ಈ ಸಸ್ಪೆಂಡ್ ಮಾಡೋದಕ್ಕೆ ಕಾರಣಗಳು ನಮಗೆ ಗೊತ್ತಾಗಿದೆ, ಅದನ್ನ ಏನ್ ಮಾಡ್ತಾ ಇದೀವಿ, ಫರ್ದರ್ ಸ್ಟೆಪ್ಸ್ಗಳು ಅಂತ ಹೇಳಿ. ತುಂಬಾ ಜನ ಕಾಂಟೆಂಟ್ ಕ್ರಿಯೇಟರ್ಸ್ಗಳು, ನನ್ನಂತ ಕ್ರಿಯೇಟರ್ಸ್ಗಳು ತುಂಬಾ ಜನಕ್ಕೆ ಅನ್ಯಾಯ ಆಗಿರುತ್ತೆ. ಕೆಲವರು ಅದನ್ನ ಫೈಟ್ ಮಾಡಕ್ ಆಗದಿರೆ ಬಿಟ್ಟಿರ್ತಾರೆ, ಕೆಲವರು ಅದನ್ನ ಕಮ್ಬ್ಯಾಕ್ ಮಾಡಿರ್ತಾರೆ, ಅಂಡ್ ಅಕೌಂಟ್ ಕೂಡ ರಿಕವರಿ ಆಗಿರುತ್ತೆ. ಇದಕ್ಕೆಲ್ಲಾನು ಒಂದು ಪ್ರೊಸೀಜರ್ ಇರುತ್ತೆ. ಏನಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಅನ್ಕೋಬಹುದು ಸ್ವಾತಿಗೆ ಕೋಟಿ ಕೋಟಿ ಬರುತ್ತೆ, ಲಕ್ಷ ಲಕ್ಷ ಬರುತ್ತೆ ಫೇಸ್ಬುಕ್ ಇಂದ, ಯೂಟ್ಯೂಬ್ ಇಂದ ಅಥವಾ Instagram ಇಂದ ಅಂತ. ನೀವು ಅನ್ಕೊಂಡಷ್ಟು ಈ ಜಗತ್ತು ಅಥವಾ ಈ ಸೋಷಿಯಲ್ ಮೀಡಿಯಾ ಅಷ್ಟು ಈಸಿ ಟಾಸ್ಕ್ ಅಲ್ಲ, ಓಕೆನಾ? ನಮ್ಗೆ ಏನಿದ್ರಿಂದ ಹಣ ಬರ್ತಿದೆ, ಹಣ ಬರ್ತಿಲ್ಲ ಅಂತ ನಾನು ವಾದ ಮಾಡ್ತಿಲ್ಲ, ಬಟ್ ನೀವು ಅನ್ಕೊಳ್ಳೋಷ್ಟೆಲ್ಲ ಏನೂ ಇಲ್ಲ. 10,000, 15,000 ಈ ರೀತಿ ತಿಂಗಳಿಗೆ ನೀವು ಹೆಂಗೆ ಇವಾಗ ಕೆಲ್ಸಕ್ಕೆ ಹೋಗ್ತೀರಾ, ಸಂಬಳಕ್ಕೆ ತಗೋತೀರಾ, ಅಷ್ಟೇ ಸಂಬಳ ನಮಗೂ ಬರ್ತಾ ಇರೋದು ಅಷ್ಟೇನೆ. ಬಿಟ್ರೆ ಅಂತ ಲಕ್ಷ ಲಕ್ಷ ದುಡಿಯೋರು ಇದಾರೆ, ಅವ್ರಿಗೆಲ್ಲ ಬರುತ್ತೆ, ನಮ್ಮಂತವ್ರಿಗೆ ಅಷ್ಟೇ ಬರ್ತಾ ಇರೋದು. ಅದನ್ನ ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು. ಅಂಡ್ Instagram ಹೋದಾಗ ನಾನು ಅಷ್ಟೊಂದು ಹತ್ಕೊಂಡು ಸೀನ್ ಮಾಡಿದೆ, ಏನೋ ಗಂಡ ಸತ್ತೋಳ್ತಾರ ಅಳ್ತಾ ಇದ್ದಾಳೆ, ಏನು ಯಾರಾದ್ರೂ ಡ್ಯಾಶ್ ಗೀಶ್ ಮಾಡ್ಬಿಟ್ರು ಇವಳಿಗೆ, ಹಂಗೆ ಹಿಂಗೆ ಅಂತ ತುಂಬಾ ವಲ್ಗರ್ ಆಗಿ ಕಮೆಂಟ್ ಹಾಕಿರೋದನ್ನು ನಾನು ನೋಡಿದ್ದೀನಿ. ಸಿಕ್ಕಾಪಟ್ಟೆ ವಲ್ಗರ್ ಆಗಿ ಕಮೆಂಟ್ ಹಾಕಿದ್ರು, ತುಂಬಾ ಬೇಜಾರಾಯ್ತು ನನ್ಗೆ ಆಕ್ಚುಲಿ. ಆ ಥರದ್ದೆಲ್ಲ ಕೇಳಿದಾಗ ತುಂಬಾ ಮನ್ಸಿಗೆ ನೋವಾಗುತ್ತೆ. ಯಾರೋ ಒಬ್ರು ಬೆಳೀತಿದ್ದಾರೆ ಅಂದ್ರೆ ತುಳಿಯಕ್ಕೆ ಇರೋದು ಈ ಪ್ರಪಂಚ. ಎಲ್ಲೋ ಭರವಸೆ ಇಟ್ಟು ಸಪೋರ್ಟ್ ಮಾಡೋರು ಇರ್ತಾರೆ ಹೊರತು ನಮ್ಮವರೇ ನಮ್ಗೆ ದುಶ್ಮನ್ ಆದಾಗ ಅದೇ ಇದು ಹಿತಶತ್ರುಗಳು ಅಂತ ಹೇಳ್ತಾರಲ್ಲ, ಈ ರೀತಿ ಸಮಸ್ಯೆಗಳನ್ನ ನಾನು ಇವಾಗ ಎದುರಿಸ್ತಾ ಇರೋದ್ರಿಂದ ತುಂಬಾ ಜನ ಕ್ರಿಯೇಟರ್ಸ್ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಚಾರ ಎಲ್ಲಿಂದ ಶುರುವಾಯ್ತು ಮೊದಲು ನಾನು ಹೇಳಕ್ ಬರ್ತೀನಿ. 29ನೇ ತಾರೀಕು ಆಗಸ್ಟ್, ನಿಮ್ಗೆ ನನ್ನ ಪಕ್ಕದಲ್ಲೂ ನಾನು ಪ್ರತಿಯೊಂದನ್ನು ಸ್ಕ್ರೀನ್ ಶಾಟ್ ಸ್ಕ್ರೀನ್ ರೆಕಾರ್ಡ್ ತೋರಿಸ್ತಾ ಹೋಗ್ತೀನಿ, ಚೆಕ್ ಮಾಡ್ಕೋಬಹುದು. 29ನೇ ತಾರೀಕು ಆಗಸ್ಟ್ ನನ್ಗೊಂದು 11:11ಕ್ಕೆ ಮೇಲ್ ಬರುತ್ತೆ, ನಿಮ್ಮ ಅಕೌಂಟ್ ಸಸ್ಪೆಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ ಸಮಯದಲ್ಲಿ ನಾನು ಬನ್ನರ್ಘಟ್ಟದಲ್ಲಿ ಒಂದು ಶೂಟ್ ಅಲ್ಲಿದ್ದೆ, ಓಕೆನಾ, ಪ್ರಮೋಷನ್ ಶೂಟ್ ಅಲ್ಲಿ ಇದ್ದೆ ನಾನು. ನಂಗೆ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ನಾನು ಅಲ್ಲಿ ಅವ್ರದ್ದು ವೈಫೈ ಹಾಕೊಂಡು ನಾನು ಕ್ಯಾಪ್ಕಟಲ್ಲಿ ಎಡಿಟ್ ಮಾಡೋದು, ಸ್ವಲ್ಪ ಏನಾದ್ರು ಎಮರ್ಜೆನ್ಸೀಸ್ ಇದ್ದಾಗ ಏನೋ ಒಂದು ಸ್ವಲ್ಪ ಎಡಿಟಿಂಗ್ ಅರ್ಜೆಂಟ್ ಇತ್ತು ಅಂತ ಏನೋ ಮಾಡ್ತಾ ಇದ್ದೆ. VPN connect ಮಾಡ್ಕೊಂಡೆ. ನಾನು ಅನ್ಕೊಂಡೆ ಹ್ಯಾಕ್ ಆಯ್ತು ಅಂತ ಫಸ್ಟ್ ಅನ್ಕೊಂಡೆ ನಾನು. ಸೊ ಯಾಕಂದ್ರೆ ಕ್ಲೋಸ್ ಆಗ್ಬಿಡ್ತು ಇಮಿಡಿಯೇಟ್ ಆಗಿ. Instagram ನಂದು ನಮ್ಮ ಅಮ್ಮಂದು ಇಬ್ರದ್ದು ವರ್ಕ್ ಆಗ್ತಾ ಇರಲಿಲ್ಲ. ತುಂಬಾ ಭಯ ಬಿದ್ದು ಹ್ಯಾಕ್ ಆಯ್ತು ಅಂತ ಅನ್ಕೊಂಡು ಅಲ್ಲಿಂದ ಇಮಿಡಿಯೇಟ್ ಆಗಿ ಶೂಟ್ನ ವ್ರಾಪ್ ಅಪ್ ಮಾಡ್ಕೊಂಡು ಅಲ್ಲಿಂದ 3 ಕಿಲೋಮೀಟರ್ ಬಂದೆ, ನಂಗೆ ನೆಟ್ವರ್ಕ್ ಸಿಕ್ತು, ಅಲ್ಲಿ ಜಾಮರ್ ಇತ್ತು. ಸೊ ಮುಂದೆ ಬಂದು ನಾನೆಲ್ಲ ಚೆಕ್ ಮಾಡಿದಾಗ ಅಪೀಲ್ಗೆ ಒಂದು ಆಪ್ಷನ್ ತೋರಿಸ್ತು. 11:11 ಮೇಲ್ ಬಂದಿದೆ. 11:12 ಅಷ್ಟೊತ್ತಿಗೆ ನನ್ನ ಅಕೌಂಟ್ ಆಕ್ಚುಲಿ ಇರಲಿಲ್ಲ, ಚೆಕ್ ಮಾಡೋಷ್ಟೊತ್ತಿಗೆ ಅಕೌಂಟೇ ಇರಲಿಲ್ಲ, ನಂದು ಓಪನ್ ಆಗ್ತಾ ಇರಲಿಲ್ಲ. Error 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 loading error ಅಂತ ಬರೋದಕ್ಕೆ ಶುರುವಾಯಿತು. ಅಪೀಲ್ ಮಾಡೋದಕ್ಕೂ ಸಹ ನನ್ಗೆ ಅವಕಾಶ ಆಗ್ಲಿಲ್ಲ. ಅಪೀಲ್ ಅಂದ್ರೆ ಯಾವ ರೀತಿ ಅಂದ್ರೆ ನಾನೇನು ತಪ್ಪು ಮಾಡಿಲ್ಲ ಅನ್ನೋದನ್ನ ಅಪೀಲ್ ಮಾಡ್ಬೇಕಾಗತ್ತೆ. ಅಪೀಲ್ ಮಾಡೋಕ್ಕೂ ನನ್ಗೆ ಅವಕಾಶ ಸಿಕ್ಕಿಲ್ಲ. ಅವಕಾಶ ಸಿಕ್ಕಿದ್ರು ನನಗೆ ಯಾವ ರೀತಿ ಅಪೀಲ್ ಆಯ್ತು ಅಂತ ಅಂದ್ರೆ, ಜಸ್ಟ್ ನನಗೆ ವಾಟ್ಸ್ಆಪ್ ಅಲ್ಲಿ ಒಂದು ವೆರಿಫಿಕೇಶನ್ ಕೋಡ್, ಮೇಲ್ಗೆ ಒಂದು ವೆರಿಫಿಕೇಶನ್ ಕೋಡ್ ಬಂತು. ಅದನ್ನ ಹಾಕದೆ ಹೊರತು ನನ್ನ ಪ್ರಾಬ್ಲಮ್ ಏನು ಅನ್ನೋದು ನನಗೆ ಅರ್ಥನೇ ಆಗ್ಲಿಲ್ಲ. ಯಾಕೆ ಕಮ್ಯುನಿಟಿ ಗೈಡ್ಲೈನ್ಸ್ ಬಂದಿದೆ ಅನ್ನೋದು ಸಹ ನನಗೆ ಕ್ಲಾರಿಟಿ ಸಿಕ್ಲಿಲ್ಲ. ಮೇಲಲ್ಲಿ ಜಸ್ಟ್ ಸಸ್ಪೆಂಡ್ ಅಂತ ಬಂತು. ಯಾವ ಆಧಾರದ ಮೇಲೆ ಸಸ್ಪೆಂಡ್ ಮಾಡಿದ್ದಾರೆ ಅಂತಾನೂ ಅವ್ರು ನನಗೆ ಎಕ್ಸ್ಪ್ಲನೇಷನ್ ಕೊಟ್ಟಿರ್ಲಿಲ್ಲ. ಸೊ ಇದಾಯ್ತು. ಸುಮಾರು ನನ್ನ ಫ್ರೆಂಡ್ಸ್ಗಳಿಗೆ ಕಾಲ್ ಮಾಡಿದೆ, ಎಲ್ಲರ ಹತ್ರ ಸಜೆಷನ್ ತಗೊಂಡೆ, ಏನ್ ಮಾಡಬೇಕು ಎತ್ತ ಏನು ಅಂತ ಹೇಳ್ಬಿಟ್ಟು. ಸೊ ಮೈಂಡು ಯಾವ ರೀತಿ ಆಗಿತ್ತು ಅಂತಂದ್ರೆ, ಬ್ರೆಡ್ ಅಂಡ್ ಬಟರ್ ಅಂತ ಗೊತ್ತಾ, ಇವಾಗ ನಾವು ಕೆಲ್ಸಕ್ಕೆ ಹೋದ್ರೇನೆ ನಮ್ಗೆ ಸಂಪಾದನೆ ಬರೋದು, ನನಗೆ ಪ್ರಮೋಷನ್ ಬಂದ್ರೇನೆ ನನಗೆ ಹಣ ಬರೋದು, ಅದರಿಂದ ಜೀವನ ನಡೀತಿತ್ತು, ರೈಟ್ಸ್ ನಡೀತಿತ್ತು, ಫ್ಯಾಮಿಲಿ ನೋಡ್ಕೋಬೇಕಿತ್ತು, ನಮ್ಮ ಮನೇಲಿರೋ ಮಕ್ಳು ಬೆಕ್ಕುಗಳನ್ನ ನೋಡ್ಕೋಬೇಕಿತ್ತು, ಎಲ್ಲ ಕಮಿಟ್ಮೆಂಟು ಇರುತ್ತೆ, ಎಲ್ಲರಿಗೂ ಕಮಿಟ್ಮೆಂಟ್ ಇರುತ್ತೆ. ಇವತ್ತೇನೋ ಒಂದು ಪ್ರಮೋಷನ್ ಬಂತು ಅಂದ್ರೆ ಅದರಲ್ಲಿ ಮತ್ತೆ ನಾವ್ ಏನ್ ಮಾಡ್ಬೇಕು, ಅದರಿಂದ ನಾವು ಮನೆಗೆ ಏನ್ ಮಾಡ್ಬೇಕು ಅನ್ನೋ ಯೋಚನೆ ಇರುತ್ತೆ. ಆ ತರ ಸಿಚುಯೇಷನ್ ಇದ್ದವಳು ನಾನು. ಒಂದೇ ಸತಿಗೆ ನಾನು 75K ಇದ್ದಿದ್ದಂತ Instagram account suspend ಆದಾಗ ನನ್ನ ಮೈಂಡ್ ಯಾವ ರೀತಿ ಆಗಿರ್ಬೇಕು. ಎಲ್ಲೋ ಹೋದೆ, ಏನೋ ಟೆನ್ಷನ್ ಮಾಡ್ಕೊಂಡೆ, ಅಲ್ಲಿಂದ ಕನಕ್ಪುರಾಗ ಹೋಗಿದ್ದೀನಿ, ನನಗೆ ಮೈಂಡ್ ವರ್ಕ್ ಆಗ್ತಾ ಇರ್ಲಿಲ್ಲ. ಅಷ್ಟು ಬ್ಯಾಡ್ ಫೇಸ್ ಅಲ್ಲಿ ನಾನಿದ್ದೆ. ಒಂದ್ ಕಡೆ ಅಳು, ಒಂದ್ ಕಡೆ ಟೆನ್ಷನ್, ಏನ್ ಮಾತಾಡ್ಬೇಕು ಅಂತ ನನಗೆ ನಾಲ್ಗೆ ಎಲ್ಲ ಬರ್ದಿರುವಂತ ಸಿಚುಯೇಷನ್ ಆಗಿತ್ತು. BP raise ಆಗಿತ್ತು ನನಗೆ. ಕಂಪ್ಲೀಟ್ ಆಗಿ ನನ್ completely mind out of control ಆಗಿತ್ತು ನನ್ನ ಬಾಡಿ ಮೈಂಡ್ ಎಲ್ಲಾನು. ಸೊ ಹಾಗಾಗಿ ವಿಡಿಯೋ ಲೇಟಾಗಿ ಮಾಡ್ತಿರೋದು, because ನಾನು ಫಸ್ಟ್ ಪ್ರಿಪೇರ್ ಆಗ್ಬೇಕಲ್ಲ, ಹಾಗಾಗಿ ಪ್ರಿಪೇರ್ ಆದ್ಮೇಲೆ ನಿಮ್ಮ ಹತ್ರ ಮಾತಾಡೋಣ ಅಂತ ನಾನು ವೆಯ್ಟ್ ಮಾಡಿದೆ ಅಷ್ಟೇನೆ. ಸೊ ಎಲ್ಲಾರ ಹತ್ರ ಸಜೆಷನ್ ತಗೊಂಡೆ. ಕೆಲವೊಂದಷ್ಟು ಜನ ನಂಗೆ ಹೆಲ್ಪ್ ಮಾಡಿದ್ರು, ಕೆಲವೊಂದಷ್ಟು ಜನ ಬರಲ್ಲ ಅಂತ ಕೂಡ ಹೇಳಿದ್ರು, ಕೆಲವೊಂದಷ್ಟು ಜನ ಬರುತ್ತೆ ಖಂಡಿತವಾಗ್ಲು ಅಂತ ಹೇಳಿದ್ರು. ಸೊ ಇಷ್ಟ ಆಯ್ತು. ಮನೆಗ್ ಬಂದೆ. ಮನೆಗ್ ಬಂದ್ಮೇಲೆ ನಮ್ಮ ಅಮ್ಮನ ಫೋನ್ ಇಂದ ಲಾಗಿನ್ ಆದೆ. ನಮ್ಮ ಅಮ್ಮಂದು ಆಕ್ಚುಲಿ ಸಸ್ಪೆಂಡ್ ಆಗಿತ್ತು, ಬಟ್ ಏನಂದ್ರೆ ಅಟ್ಲೀಸ್ಟ್ ಸ್ವಲ್ಪ ಅವ್ರ ಅಕೌಂಟ್ ನೋಡೋಷ್ಟಾದ್ರೂ ಇತ್ತು, ನಂದು ಕಂಪ್ಲೀಟ್ ಹೊಟ್ಟೋಗ್ಬಿಟ್ಟಿತ್ತು. ಅಮ್ಮನ ಫೋನಲ್ಲಿ ಚೆಕ್ ಮಾಡಿದಾಗ ನನಗೆ you cannot send message for 3 days ಅಂತ ಬಂತು. ಅಮ್ಮನ ಫೋನಲ್ಲಿ, ಅವ್ರದ್ದು Instagram ಹ್ಯಾಂಡಲ್ ಇತ್ತಲ್ವಾ ಬೆಕ್ಕದು, ಅದ್ರಲ್ಲಿ ಚೆಕ್ ಮಾಡಿದಾಗ ಆಮೇಲೆ ನನಗೆ ಅಲ್ಲಿ ಲರ್ನ್ ಮೋರ್ ಅಂತ ಒಂದು ಆಪ್ಷನ್ ಸಿಕ್ತು. ಅದನ್ನ ಒತ್ತಿ ನೋಡಿದಾಗ ನನಗೆ ಗೊತ್ತಾಯ್ತು ನನ್ನ ಅಕೌಂಟ್ ಏನಕ್ಕೆ ಸಸ್ಪೆಂಡ್ ಆಯ್ತು ಅಂತ ಹೇಳ್ಬಿಟ್ಟು. ಸೊ Instagram ಅಲ್ಲಿ ನನಗೆ ಮೆಟಾ ಇಂದ ನನ್ಗೆ ಯಾವ್ದು ಸಸ್ಪೆನ್ಷನ್ ಏನಕ್ಕೆ ರೀಸನ್ ಅಂತಾನು ಕೊಟ್ಟಿರ್ಲಿಲ್ಲ. ಬಟ್ ಅಮ್ಮನ ಅಕೌಂಟ್ ಅಲ್ಲಿ ನಾನು ಏನೋ ಕ್ರಾಸ್ ಚೆಕ್ ಮಾಡ್ಬೇಕಾದ್ರೆ ನನಗೆ ಸಿಕ್ಕಿದೇನು ಅಂದ್ರೆ, ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಅನ್ಬಿಟ್ಟು ನನ್ನ ಬಗ್ಗೆ ಒಂದು ವಿಚಾರ ನಿಮಗೆ ಗೊತ್ತಿದ್ರೆ ನಾನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ನನ್ನ ಇವಾಗ ಸದ್ಯದ ಮಟ್ಟದಲ್ಲಿ ಅಂದ್ರೆ ನಾನು ಲಿಸ್ಟ್ ಮಾಡಿದೀನಿ, ನಾನು ಸದ್ಯಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನಂದು ಫೋಟೋಸ್ನ ಯಾರೋ ಒಬ್ಬ ಫೇಕ್ ಅಕೌಂಟ್ ನ Instagram ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡು ನನ್ನ ಫೋಟೋಸ್ನ ಹಾಕೊಂಡು ಇಲ್ಲಿಗಲ್ ವಿಚಾರಗಳಿಗೆ ಯೂಸ್ ಮಾಡ್ತಾ ಇದ್ರು. ಅದ್ರ ಬಗ್ಗೆ ನಾನು ಸೈಬರ್ ಕ್ರೈಮಿಗೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಆತ ಯಾರು ಅಂತ ಟ್ರ್ಯಾಕ್ ಕೂಡ ಆಗಿ ಕೊನೆಗೆ ಅವನಿಗೆ ವಾರ್ನಿಂಗ್ ಎಲ್ಲ ಬಂದು ಕ್ಲೋಸ್ ಆಗಿತ್ತು. ಅದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಾನು ಅವ್ರ ಹೆಸರು ಹೇಳಿದೀನಿ ಅಂಡ್ ಯಾವ ಊರು ಅಂತ ಹೇಳಿದೀನಿ. ಅವ್ರ ಫೋನ್ ನಂಬರ್ ಆಗ್ಲಿ ಅಥವಾ ಪರ್ಸನಲ್ ಡೀಟೇಲ್ಸ್ ನ ಶೇರ್ ಮಾಡಿಲ್ಲ. ಅವ್ರ ಫೋಟೋ ಹಾಕಿನೂ ಸಹ ನಾನು ಮುಖನ ಬ್ಲರ್ ಮಾಡಿದ್ದೆ, ಓಕೆನಾ. ಇಷ್ಟು ಮಾಡಿದ್ದನು ಕೆಲವೊಂದಷ್ಟು ಪದಗಳನ್ನ ಬಳಕೆ ಮಾಡಿದೀನಿ. ಮಾಮೂಲಿ ಅಂದ್ರೆ ನಾವೇನ್ ತುಂಬಾ ಓವರ್ ಆಗಿ ತುಂಬಾ ಲೋ ಲೆವೆಲ್ಗೆ ಇಳಿದು ಕೆಟ್ಟ ಮಾತು ಮಾತಾಡುವಂತವಳು ನಾನಲ್ಲ. ಆ ಫೇಸ್ ಅಲ್ಲಿ ಒಬ್ರು ಹೆಣ್ಮಕ್ಳದನ್ನ ಮಿಸ್ಯೂಸ್ ಮಾಡ್ಕೋತಾ ಇದಾರೆ ಅಂತ ಅಂದಾಗ ಯಾರೇ ಆಗಿರ್ಬೋದು, ನಿಮ್ಮ ಅಮ್ಮ, ಅಕ್ಕ, ತಂಗಿ, ಫ್ರೆಂಡ್ಸ್ ಅಥವಾ ನಿಮ್ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಯಾರೇ ಆಗಿದ್ರು ಆ ಸ್ಥಾನದಲ್ಲಿ ಇದ್ರೆ ಖಂಡಿತವಾಗ್ಲೂ ಆ ತರ ಪದಗಳು ಬರುತ್ತೆ. ಯಾಕಂದ್ರೆ ಆ ತರ ಮಿಸ್ಯೂಸ್ ಮಾಡ್ಕೋಬಾರ್ದಾಗಿತ್ತು ಅವನು. ಸೊ ಕಂಪ್ಲೀಟ್ ಮಿಸ್ಯೂಸ್ ಮಾಡ್ಕೊಂಡಿದ್ರು ನನ್ನ ಫೋಟೋಸ್ನ. ಸೊ ಆ ಸಿಚುಯೇಷನ್ ಅಲ್ಲಿ ಕೋಪ ಬಂದಾಗ ನಾನು ಒಂದೆರಡು ಪದ ನಮ್ಮ ಮಾಮೂಲಿ ರೀ ಮನೇಲಿ ಬೈದಂಗೆ ಬೈದಿರೋದಷ್ಟೇ ಬಿಟ್ಟು ತುಂಬಾ ಕಚ್ಚಡವಾಗೆಲ್ಲ ನಾನು ಯಾವತ್ತೂ ಬೈಯೋದು ಇಲ್ಲ ಒಬ್ರಿಗೆ, ನಾನು ಹೇಳೋದು ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಆ ವಿಡಿಯೋನ ಆಧಾರವಾಗಿ ಇಟ್ಕೊಂಡು ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಅನ್ಬಿಟ್ಟು ನನಗೆ ಈ ಪ್ರಾಬ್ಲಮ್ನ ಮಾಡಿದ್ರು. ಇದೊಂದೇ ಪ್ರಾಬ್ಲಮ್ ಅಲ್ಲ, ಸೊ ಅದು ಇನ್ನೊಂದು ಪ್ರಾಬ್ಲಮ್ ನಾನು ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟ ಆಯ್ತು, ನನಗೆ ವಿಷಯ ಗೊತ್ತಾಯ್ತು, ಎಲ್ಲದರದ್ದು ಸ್ಕ್ರೀನ್ ಶಾಟ್ಸ್ ಗಳನ್ನ ಇಟ್ಕೊಂಡಿದ್ದೀನಿ, ನಿಮ್ಗೆ ತೋರಿಸ್ತಿದ್ದೀನಿ ನಾನು. ಇದೆಲ್ಲ ಆಯ್ತು. ಸೊ ನಾನು ನೆಕ್ಸ್ಟ್ ಆಪ್ಷನ್ ಏನ್ ಮಾಡಿದೆ, ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದೆ. ಹಿಂಗ್ ಹಿಂಗಾಗಿದೆ ಸರ್, ಏನ್ ಮಾಡೋದು ಅಂತ ಕೇಳಿದೆ. ಅವರೊಂದಷ್ಟು ಸಜೆಷನ್ಸ್ ನ ಕೊಟ್ರು ನನಗೆ, ಹಿಂಗಲ್ಲ ಹಂಗೆ ಅಂತ ಹೇಳ್ಬಿಟ್ಟು. ಸೊ ಕೊನೆಗೆ Instagram ಗೆ ಅಪೀಲ್ ಮಾಡಿದೆ. ಮೆಟಾ ವೆರಿಫೈ ಪೇಜ್ ಆಗಿತ್ತು, ಫೇಸ್ಬುಕ್ ಇಂದ ಅಪೀಲ್ ಮಾಡಿ, ಅಂದ್ರೆ Instagram ಓಪನ್ ಆಗ್ತಿಲ್ಲ, ನಂದು ಫೇಸ್ಬುಕ್ ವೆರಿಫೈ ಆಗಿತ್ತಲ್ಲ, ಅಲ್ಲಿಂದ ಹೋಗಿ ಹೆಲ್ಪ್ ಸೆಂಟರ್ ತಗೊಂಡು, ಮೆಟಾ ಬೇಸ್ ಅಲ್ವಾ, ಅಲ್ಲಿಂದ ಹೋಗಿ ಹೆಲ್ಪ್ ತಗೊಂಡು ಸುಮಾರು ಜನ ಟ್ವೀಟ್ ಮಾಡಿದ್ವಿ, ಮೇಲ್ ಮಾಡಿದ್ವಿ, ಏನೇನ್ ಪ್ರಯತ್ನ ಪಡ್ಬೇಕು ಎಲ್ಲಾ ಪ್ರಯತ್ನ ಪಟ್ವಿ ನಾವು. ಅಕೌಂಟ್ ರಿಕವರಿ ಆಗ್ಲಿಲ್ಲ. ಕಂಪ್ಲೀಟ್ ಆಗಿ ನನಗೆ 2ನೇ ತಾರೀಕು ಅಕೌಂಟ್ ಪರ್ಮನೆಂಟ್ಲಿ Suspended ಅಂತ ಬಂತು ನನಗೆ. ಸೊ 3 ದಿನ ಆಗ್ಬೋದು ಅಂತ ವೇಟ್ ಮಾಡಿದೆ, 72 ಅವರ್ಸ್ ರಿಕವರಿ ಆಗತ್ತೆ ಟೆಂಪ್ರವರಿ ಪನಿಷ್ಮೆಂಟ್ ಅಂತ, ಬಟ್ ರಿಕವರಿ ಆಗ್ಲಿಲ್ಲ. ಮಂಡೇ ಏನಾಯ್ತು, ಕಂಪ್ಲೀಟ್ ಸಸ್ಪೆಂಡ್ ಆಯ್ತು. ತುಂಬಾ ಕುಗ್ಗೋದೆ, ಹೇಳಕ್ಕಾಗಲ್ಲ ಅಷ್ಟು ಕುಗ್ಗೋದೆ, ತುಂಬಾ ಬೇಜಾರಾಯ್ತು ನನಗೆ. ಸೊ ಇದೆಲ್ಲ ಆದ್ಮೇಲೂ ಒಂದು ಡಿಸೈಡ್ ಮಾಡಿದೆ ನಾನು, ಎಷ್ಟೇ ನಾನು ಇದುವರೆಗೂ ನಾನು ಏನೇನ್ ಮಾಡಿದೀನಿ ಸಮಾಜಕ್ಕೆ, ಆ ಒಳ್ಳೆತನ ಅಥವಾ ನಾನು ಮಾಡಿರುವಂತ ಪುಣ್ಯನ ನಾನು ಕಾಪಾಡುತ್ತೆ, ಆ ಅಕೌಂಟ್ ಖಂಡಿತ ರಿಕವರಿ ಆಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಇವತ್ತಿಗೂ ಸಹ ನಾನು ಮೇಲ್ ಮಾಡೋದಾಗ್ಲಿ ಅಥವಾ ಮೆಟಾ ವೆರಿಫೈಡ್ ಸಪೋರ್ಟರ್ ಹತ್ರ ತಗೊಳ್ಳೋದಾಗ್ಲಿ ಅಥವಾ ಬೇರೆ ತರ ಬೇರೆ ಲೀಗಲ್ ಪ್ರೊಸೆಸ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿದೀನಿ. ಅದೆಲ್ಲ ವರ್ಕೌಟ್ ಆದ್ಮೇಲೆ ಆ ಲೀಗಲ್ ಪ್ರೊಸೀಜರ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ತುಂಬಾ ಜನಕ್ಕೆ ಆಕ್ಚುಲಿ ಹೆಲ್ಪ್ ಆಗುತ್ತೆ ಲೀಗಲ್ ಪ್ರೊಸೀಜರ್ಸ್, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಅದು ಸಕ್ಸಸ್ ಆಗ್ಲಿ ಅಂತ ನೀವು ನನ್ನ ಹತ್ರ ಪ್ರೇ ಮಾಡಿ ಅಷ್ಟೇ ನಾನು ಹೇಳೋದು. ನನ್ನ ಅಕೌಂಟ್ ವಾಪಸ್ ಬರಬೇಕು, because 2019 ಇಂದ ನಾನು ಏನೆಲ್ಲ ರೈಡ್ ಮಾಡಿದೀನಿ ಅಥವಾ ನಾನು ಏನೆಲ್ಲ ಸಾಧನೆ ಮಾಡಿದೀನಿ ಕಂಪ್ಲೀಟ್ ಡೇಟಾ ಇದೆ. ತುಂಬಾ ಜನ ಹೇಳ್ಬೋದು ಡೇಟಾ ರಿಕವರಿ ಮಾಡ್ಕೋಬೋದಿತ್ತು, ಮೊದಲಿಂದನೂ ಸೇವ್ ಮಾಡ್ಕೋಬೋದಿತ್ತು.
ಈ ತರ ಆಗುತ್ತೆ ಅಂತ ಯಾರು ಅನ್ಕೋತಾರೆ ಹೇಳಿ? ಫಸ್ಟ್ ಆಫ್ ಆಲ್ ಕನ್ಸ್ ಮನ್ಸಲ್ಲಿ ಯಾರು ಅನ್ಕೊಳ್ಳಲ್ಲ. ಇಷ್ಟ ದಿನ ಚೆನ್ನಾಗಿದ್ದಿದ್ದ ಅಕೌಂಟ್ ಟಕ್ ಅಂತ ಹೋಗ್ಬಿಟ್ರೆ ಎಲ್ಲರಿಗೂ ಶಾಕ್ ಆಗತ್ತಲ್ವಾ? ಸೊ ಬ್ಯಾಕಪ್ ಮಾಡ್ಕೊಳ್ಳೋದು ಎಲ್ಲಿಂದ ಬ್ಯಾಕಪ್ ಮಾಡ್ಕೋತೀರಾ ಅಷ್ಟೊಂದು ಡೇಟಾನ? ವಿಡಿಯೋಸು, ಫೋಟೋಸ್ ಏನೋ ಸಣ್ಣ ಪುಟ್ಟ ನಮ್ಮ ಹತ್ರ ಇವಾಗ ಇರ್ತವೆ. ಹಳೇದೆಲ್ಲ ತುಂಬಾ ಹಳೇದೆಲ್ಲ, ನಾನು ಲಡಾಖು, ಸ್ಪಿಟಿ, ನೇಪಾಳ್ ರೈಡು ಎಲ್ಲಾ ಡೇಟಾ ಹೋಯ್ತು. ತುಂಬಾ ಬೇಜಾರಾಯ್ತು ನನಗೆ. ಸೊ ರಿಕವರಿ ಮಾಡ್ಕೊಳ್ಳೋಕೆ ಆಪ್ಷನ್ ಸಿಕ್ಕಿಲ್ಲ. ಸೊ ಹಾಗಾಗಿ ನಂದು ಡೇಟಾ ಕೂಡ ಹೋಗಿದೆ ಇವಾಗ. ಸೊ ಏನ್ ಪ್ರಯತ್ನ ಪಡ್ಬೇಕು, ಎಲ್ಲಾ ರೀತಿ ಪ್ರಯತ್ನ ಪಡ್ತಾ ಇದೀವಿ. Hope for the best. ಇನ್ನೂ ನನ್ನ ಹೋಪ್ಸ್ ನ ಬಿಟ್ಟಿಲ್ಲ, ನನ್ನ ಅಕೌಂಟ್ ಖಂಡಿತ ವಾಪಸ್ ಬರುತ್ತೆ ಅಂತ. ಅಂಡ್ ನನಗೆ ಗೊತ್ತಿರೋ ಒಂದಷ್ಟು ಜನನೇ ಹಿತಾಶತ್ರುಗಳು ಸೇರ್ಕೊಂಡು ಅಕೌಂಟ್ ನ ರಿಪೋರ್ಟ್ ಮಾಡಿಸಿದ್ದಾರೆ ಅಂತಾನೂ ಸಹ ನಮ್ಗೆ ಡೀಟೇಲ್ಸ್ ಬಂದಿದೆ. ಸೊ ನಾನು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ಲಿ, ಜೊತೆಗಿದ್ದವರೇ ಈ ತರ ಮಾಡಿದಾಗ ತುಂಬಾನೇ ನೋವಾಗುತ್ತೆ. ನಾನೇನ್ ಕೆಟ್ಟ ಪದ ಏನಕ್ಕೆ ಯೂಸ್ ಮಾಡಿದೆ, ನನ್ನ ಮೇಲೆ ಕೆಟ್ಟದಾಗಿ ಜನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ನನ್ನ ವಿಚಾರಕ್ಕೆ ನನ್ನ ಸೇಫ್ಟಿಗೋಸ್ಕರ ಧ್ವನಿ ಎತ್ತದೆ ಹೊರತು ಬೇರೆಯವ್ರ ವಿಚಾರಕ್ಕೂ ನಾನು ಧ್ವನಿ ಎತ್ತಲಿಲ್ಲ. ನನ್ನ ವಿಚಾರಕ್ಕೆ ನಾನು ಧ್ವನಿ ಎತ್ತದೆ. ಇನ್ನೊಬ್ಳು ಹೆಣ್ಮಗ್ಳಿಗೂ ಈ ತರ ಆದಾಗ ಬೇರೆಯವರು ಏನೇನೋ ಮಾಡ್ಕೊಂಡ್ಬಿಡ್ತಾರೆ. ನಾನು ಅದನ್ನ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡಿದ್ದೆ. ಸ್ಟ್ರಾಂಗ್ ಆಗಿ ನೀವು ಕಂಪ್ಲೇಂಟ್ ಕೊಡಿ ಅಂತೆಲ್ಲ ನಾನು ತುಂಬಾ ತುಂಬಾ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದೆ. ಈ ವಿಡಿಯೋನ ಮಾಡಿಸುವಂತ ಅವಶ್ಯಕತೆ ಏನಿತ್ತು ಅಂತ ನನಗೆ ಅರ್ಥ ಆಗ್ಲಿಲ್ಲ. ನಿಮ್ಗೆ ರಿವೆಂಜ್ ಬೇಕಿತ್ತು ಅಂದ್ರೆ ಬೇರೆ ತರ ತಗೋಬೋದಿತ್ತು. ಬಟ್ ಒಬ್ರು ಹೊಟ್ಟೆ ಹೊಡೆದಾಗ ಅದಾಗೋ ನೋವಿದೆಯಲ್ಲ. ಸಿ, ನಾನು ಹೇಳೋದಿಷ್ಟನೇ, ಕರ್ಮ ರಿಟರ್ನ್ಸ್ ಎಲ್ಲರಿಗೂ. ನಾನು ಅನ್ಯಾಯವಾಗಿ ಇವತ್ತು ನಾನು ಎಲ್ಲಾನು ಕಳ್ಕೊಂಡು ಕೂತಿದ್ದೀನಿ, ಆದ್ರೂ ಭರವಸೆ ಅಂತೂ ಬಿಟ್ಟಿಲ್ಲ ನಾನು. ಅನ್ಯಾಯವಾಗಿ ಒಬ್ರಿಗೆ ದ್ರೋಹ ಮಾಡಿದಾಗ ಆ ಅನ್ಯಾಯ ತುಂಬಾ ದಿನ ಬೇರೆಯವ್ರ ಹತ್ರ ಉಳಿಯಲ್ಲ. ಆ ಅನ್ಯಾಯ ನಿಮ್ಗೂ ವಾಪಸ್ ಹೊಡೆದೇ ಹೊಡೆಯುತ್ತೆ. ಕರ್ಮ is A ಹೇಳ್ತಾರಲ್ವಾ, ನಾನು ಏನು ಕೆಟ್ಟ ಪದಗಳಲ್ಲಿ ಮಾತಾಡೋದ ಅಂತ ಡಿಸೈಡ್ ಮಾಡ್ಬಿಟ್ಟಿದೀನಿ. ಸೊ ಖಂಡಿತ ಎಲ್ಲೂ ಹೋಗಲ್ಲ. ನೀವು ಮಾಡಿದೀರಲ್ಲ, ಒಬ್ರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಲ್ವಾ, ಯಾರ್ಯಾರೆಲ್ಲ ಮಾಡಿದೀರಾ, ಯಾರ್ಯಾರೆಲ್ಲ ಇದ್ರ ಹಿಂದೆ ಇದ್ದೀರಾ, ಸೊ ಅವ್ರೆಲ್ಲರಿಗೂ ಕರ್ಮ ಉತ್ತರ ಕೊಟ್ಟೆ ಕೊಡುತ್ತೆ. ನನ್ನ ಬಗ್ಗೆ ಹೇಳಿದ್ರಲ್ಲ ನಿಮ್ಗೆ ಕರ್ಮ ರಿಟರ್ನ್ಸ್ ಅಂತ. ಕರ್ಮ ರಿಟರ್ನ್ಸ್ ಅಂತ ಅನ್ನೋದಕ್ಕೆ ಫಸ್ಟ್ ಆಫ್ ಆಲ್ ನಾನೇನ್ ಮಾಡಿದೀನಿ, ಒಳ್ಳೆ ವಿಚಾರಕ್ಕೆ ಧ್ವನಿ ಎತ್ತದ ಕೆಟ್ಟವಳದ್ನ ಇರೋದಿನ ಇದ್ದಿದ್ದಾಗೆ ಹೇಳ್ಕೊಂಡು ಇಷ್ಟು ವರ್ಷ ಅಂದನು ಬರ್ತಾ ಇದೀನಲ್ಲ, ಅದು ತಪ್ಪಾಯ್ತಾ ನನಗೆ? ಏನ್ ತಪ್ಪು ಮಾಡ್ದೆ ನಾನು? ನಾನೇನ್ ತಪ್ಪು ಮಾಡ್ದೆ? ನನ್ನಿಂದ ಒಂದ್ ನಾಲ್ಕು ಜನ ಹೆಣ್ಮಕ್ಳು ಇನ್ಸ್ಪೈರ್ ಆಗ್ತಾರೆ ಅಂತ ಹೇಳ್ದಾಗೆಲ್ಲ ನನ್ ಕಣ್ಣಲ್ಲಿ ನೀರ್ ಹಾಕೊಂಡು, ಅಯ್ಯೋ ನಾನು ಅಷ್ಟೊಂದ್ ದೊಡ್ಡ ಕೆಲಸ ಮಾಡಿದೀನ ಏನೋ, ನನ್ನಿಂದ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಜನ ಆದ್ರೂ ಇನ್ಸ್ಪೈರ್ ಆಗ್ತಾ ಇದಾರಲ್ಲ ಅಂತ ಹೇಳಿ ಖುಷಿ ಪಡ್ತಾ ಇದ್ದಿದ್ದವಳು ನಾನು. ಯಾವ ವಿಚಾರಕ್ಕೂ ಹೋಗ್ತಾ ಇರ್ಲಿಲ್ಲ. ನನಗೆ ಅನ್ಯಾಯ ಆದಲ್ಲಿ, kannada ವಿಚಾರಕ್ಕೆ ಅನ್ಯಾಯ ಆದಲ್ಲಿ ಖಂಡಿತ ನಾನು ಧ್ವನಿ ಎತ್ತುತ್ತಿದ್ದೆ ಹೊರತು ಬೇರೆ ಯಾರ ವಿಚಾರಕ್ಕೂ ನಾನು ಹೋಗ್ತಾ ಇರ್ಲಿಲ್ಲ. ಅನ್ಲೆಸ್ ಅಂಡ್ ಅಂಟಿಲ್ ನನ್ನ ವಿಚಾರಕ್ಕೆ ಬಂದಾಗ ತುಂಬಾ ನೋವಾಗಿದೆ ನನ್ಗೆ. ಈಗ್ಲೂ ಹೋರಾಟ ಮಾಡ್ತಿದ್ದೀನಿ, ಅನ್ಯಾಯ ಮಾಡಿಲ್ಲ, ನ್ಯಾಯದ ಪರನೇ ನಾನಿದ್ದೀನಿ. ಇವಾಗ್ಲೂ ಸಹ ನನ್ನ ಹತ್ರ ಲೀಗಲ್ ಡಾಕ್ಯುಮೆಂಟ್ಸ್ ಇದೆ, ನಾನು ಎಲ್ಲಾನು ಸಬ್ಮಿಟ್ ಮಾಡಿದ್ದೀನಿ. ಈಗಲೂ ಸಹ ಹೋರಾಟ ಮಾಡ್ತಾ ಇದ್ದೀನಿ. ಖಂಡಿತ ನನ್ನ ಅಕೌಂಟ್ ಬರುತ್ತೆ ಅನ್ನೋ ಭರವಸೆ ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲ ಪ್ರೊಸೀಜರು ಆದ ತಕ್ಷಣ ನಿಮಗೆ ನಾನು ಹೇಳ್ತೀನಿ. ತುಂಬಾ ಜನ ಇಡೀ ಪ್ರಪಂಚದಲ್ಲಿರೋ ಕ್ರಿಯೇಟರ್ಸ್ಗೆ ಆ ಒಂದು ನಾನು ಹೇಳುವಂತ ವಿಚಾರ ಹೆಲ್ಪ್ ಆಗುತ್ತೆ. ನನ್ನ ಅಕೌಂಟ್ ಫಸ್ಟ್ ಬಂದ್ರೆ ನನಗೆ ಗ್ಯಾರಂಟಿ ಆದ್ಮೇಲೆ ನಾನು ಇನ್ನೊಬ್ಬರಿಗೆ ಹೇಳ್ಬೋದು. ಸೊ ನನಗೆ ದಯವಿಟ್ಟು ನಿಮ್ಗೆ ಎಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ನನಗೋಸ್ಕರ ಪ್ರೇ ಮಾಡಿ. ಅನ್ಯಾಯವಾಗಿ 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 ನನಗೆ ಇಷ್ಟು ತೊಂದರೆ ಆಗಿದೆ. ನನ್ನ ಜೊತೆ ನಮ್ಮಮ್ಮನ ಅಕೌಂಟು ಹೋಗಿದೆ, ಅನ್ಯಾಯ. ನಮ್ಮಮ್ಮನಂತೂ ಇನ್ನೂ ಅನ್ಯಾಯ. ನನಗ್ ಸಪೋರ್ಟ್ ಮಾಡಕ್ ಬಂದ್ರು ಆಸ್ ಎ ಮದರ್, ಅಪ್ಪ ಅಮ್ಮ ಯಾರೇ ಸ್ಥಾನದಲ್ಲಿ ಇದ್ದಿದ್ರು, ಅಣ್ಣ ಅಕ್ಕ ತಮ್ಮ ಯಾರೇ ಸ್ಥಾನದಲ್ಲಿ ಇದ್ದಿದ್ರು, ನನಗಾಗಿರುವಂತ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕೆ ಖಂಡಿತವಾಗ್ಲೂ ಬರ್ತಿದ್ರು. ನಮ್ಮಮ್ಮನೂ ನನಗ್ ಧ್ವನಿ ಎತ್ತಕ್ ಬಂದ್ರು. ಪಾಪ ಅವ್ರದೂನು ಈ ತರ ಆಯ್ತು ನನಗೆ, ಅವ್ರದೂನು ತುಂಬಾ ರಿಗ್ರೆಟ್ ಇದೆ, ನನ್ನಿಂದ ಹಾಳಾಯ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಪಾಡವ್ರು ಏನೋ ಮಾಡ್ಕೋತಿದ್ರು. ಸೊ ಅನ್ಯಾಯವಾಗಿ ಒಬ್ರು ಹೊಟ್ಟೆ ಹೊಡೆದ್ರೆ ತುಂಬಾ ದಿನ ಜೀರ್ಣ ಆಗಲ್ಲ ನಿಮ್ಗಳಿಗೆ, ತುಂಬಾ ದಿನ ಜೀರ್ಣ ಆಗಲ್ಲ, ಅನ್ಭವಿಸೇ ತೀರ್ತೀರಾ ನೀವುಗಳು. ಸೊ ಇದು ನನ್ನ ಕಣ್ಣೀರು, ನಮ್ಮ ಅಪ್ಪ ಅಮ್ಮನ ಕಣ್ಣೀರು, ನನ್ನ ಶ್ರಮ, ನಾನು ಮಾಡಿರುವಂತ ಪುಣ್ಯ ಇಷ್ಟು ಕಾಪಾಡ್ಬಿಟ್ರೆ, ನಮ್ಮ ಮನೇಲಿರುವಂತ ಮಕ್ಕಳು ನನ್ಗೆ ಆಶೀರ್ವಾದಿಸಿ ಕಾಪಾಡ್ಬಿಟ್ರೆ ಮತ್ತೆ ಸ್ವಾತಿ ಕಮ್ಬ್ಯಾಕ್ ಮಾಡ್ತಾಳೆ. ಆಲ್ರೆಡಿ ಕಮ್ಬ್ಯಾಕ್ ಮಾಡಿದೀನಿ. ನನ್ನ ಹೊಸ ಚಾನಲ್ payanawithswathi 96 ಅಂತ ಹೇಳ್ಬಿಟ್ಟು Instagram ಅಲ್ಲಿ ಹೊಸದಾಗಿ ಶುರು ಮಾಡಿದೀನಿ. ತುಂಬಾ ಸಪೋರ್ಟ್ ಕೊಡ್ತಾ ಇದ್ದೀನಿ. ನಾನು ತಿರುವಂತ ಹಳೆ ವಿಡಿಯೋಸ್ನೆಲ್ಲ ಅದ್ರಲ್ಲಿ ಪೋಸ್ಟ್ ಮಾಡಕ್ ಶುರು ಮಾಡಿದೀನಿ. ಸೊ ಸ್ವಲ್ಪ ಟೈಮ್ ತಗೊಳುತ್ತೆ, 75,000 ಅಲ್ಲಿ 5,000 ಅಲ್ಲಿ ತುಂಬಾ ಟೈಮ್ ತಗೊಳುತ್ತೆ. ಸೊ ನಿಮ್ ಸಪೋರ್ಟ್ ಇದ್ರೆ ಖಂಡಿತ ನಾನು ಗೆಲ್ತೀನಿ ಅನ್ನೋ ಭರವಸೆ ಮೇಲೆ ನಾನು ಮುಂದೂಡ್ತಾ ಇದ್ದೀನಿ, ಎಲ್ಲಾನು ಮಾಡ್ತಾ ಇದ್ದೀನಿ. ನಂಗೆ ಈ ಒಂದು ವಿಚಾರದಲ್ಲಿ ಬೆನ್ನೆಲುಬಾಗಿ ನಿಂತಿರುವಂತ ಪ್ರತಿ ಒಬ್ರಿಗೂನು, ನನಗೆ ಧೈರ್ಯ ಕೊಟ್ಟಿರುವಂತ ಪ್ರತಿಯೊಬ್ರಿಗೂನು ಚಿರ ಋಣಿ. ನಾನು ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೀನಿ. ತುಂಬಾ ಕಷ್ಟದಲ್ಲಿದ್ದೆ ನಾನು, ನನಗೆ ಧೈರ್ಯ ಹೇಳಿ ಈ ಮಟ್ಟಕ್ಕೆ ನನ್ನನ್ನ ಸ್ಟ್ರಾಂಗ್ ಮಾಡಿರೋದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ಅಂಡ್ ನನ್ನ ಬೆನ್ನಿಂದನೇ ಚೂರಿ ಆಗ್ತಾ ಇರೋರ್ಗುನು ನಿಮ್ಗೂ ಧನ್ಯವಾದಗಳು. ಯಾಕಂದ್ರೆ ಇದರಿಂದ ಪಾಠ ಕಲ್ತಿದ್ದೀನಲ್ವಾ ನಾನು, ನಮ್ಮವರೇ ನಮಗ್ ಶತ್ರು ಅನ್ನೋದನ್ನ ನಾನು ಕನ್ಫರ್ಮ್ ಆಗಿ ತಿಳ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಷ್ಟೇ ನಾನು ಹೇಳಕ್ ಇಷ್ಟಪಡೋದು. ಸೊ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಕ್ಕೆ ಇವತ್ತು ನನಗೆ ಅನ್ಯಾಯ ಆಗ್ಬಿಟ್ಟಿದೆ. ಸೊ ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇದ್ರೆ ಖಂಡಿತ ನಾನು ಕಮ್ ಬ್ಯಾಕ್ ಮಾಡ್ತೀನಿ. ಅಂಡ್ ಆಲ್ಸೋ ಒಬ್ರ ಬಗ್ಗೆ ವಿಚಾರಗಳು ಗೊತ್ತಿಲ್ಲ ಅಂತ ಅಂದ್ರೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋದನ್ನ ಬಿಟ್ಟು ಬಿಡಿ. Instagram ಅಲ್ಲಿ ನಾವು ಸಂಪಾದನೆ ಮಾಡ್ತೀವಿ, ಮಾಡಲ್ಲ ಅಂತ ಹೇಳ್ತಿಲ್ಲ. ಬ್ರೆಡ್ ಅಂಡ್ ಬಟರ್ ಅದು. ನನ್ ಗೌರ್ಮೆಂಟ್ ಕೆಲಸ ಎಲ್ಲ ಬಿಟ್ಟು ಈ ಲೆವೆಲ್ಗೆ ಬೆಳೆದಿದ್ದೀನಿ ಅಂದ್ರೆ ನನಗ್ ಗೊತ್ತು ನನ್ನ ಶ್ರಮ ಎಷ್ಟಿದೆ, ನನ್ನ ಕಷ್ಟ ಎಷ್ಟಿದೆ, ನನ್ನ ಪೇರೆಂಟ್ಸ್ ಸಪೋರ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕ್ಬೇಡಿ. ನಿಮ್ ಕೈಲಾದ್ರೆ ಸಪೋರ್ಟ್ ಮಾಡಿ, ಇಲ್ಲ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸುಮ್ನೆ ಬಿಟ್ಬಿಡಿ, ಆಯ್ತಾ? ತುಂಬಾ ತೀರಾ ಕೆಟ್ಟದಾಗ ಕಮೆಂಟ್ಗಳನ್ನ ಹಾಕೋದು, ಆಮೇಲೆ ಬೇರೆ ಯಾರೋ ನ್ಯೂಸ್ ಚಾನೆಲ್ ಅವರು, ಬೇರೆ ಮೀಡಿಯಾಗಳು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಅವ್ರಿಗೆ ಬೇಕಾದಂಗೆ ವ್ಯೂಸ್ಗೋಸ್ಕರ ಇನ್ನೊಬ್ರು ವಿಡಿಯೋಗಳನ್ನ ಯೂಸ್ ಮಾಡ್ಕೊಂಡು ಈ ರೀತಿ ಮಾಡೋದು ತುಂಬಾ ದೊಡ್ಡ ತಪ್ಪು. ದಯವಿಟ್ಟು ಮಾಡಬೇಡಿ. ನಿಮಗೆ ಇಷ್ಟೇ ಇದ್ರೆ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ನಿಂಪಾಡ್ ನೀವಿರಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಅನ್ಯಾಯ ಆಗಿದೆ, ತುಂಬಾ ಕಷ್ಟ ಆಗತ್ತೆ, but I will surely come back. ನಿಮ್ಮೆಲ್ರಿಗೂ ಕಮ್ ಬ್ಯಾಕ್ ಮಾಡ್ತೀನಿ ಖಂಡಿತ. ಅಂಡ್ ಫೇಸ್ಬುಕ್ ಮತ್ತೆ Instagram ಏನೂ ಆಗಿಲ್ಲ, ಹೋಪ್ಫುಲಿ ಅದ್ ಮಾತ್ರ ಸೇಫ್ ಆಗಿದೆ. ಈಗ ತೊಂದರೆ ಆಗಿರೋದು Instagram ಒಂದೇನೆ ನನಗೆ. ಅದನ್ನ ಆದಷ್ಟು ಬೇಗ ವಾಪಸ್ ತರುವಂತ ಪ್ರಯತ್ನ ಮಾಡ್ತಾ ಇದೀವಿ. ಅಂಡ್ ಕಲ್ಪ್ರಿಟ್ಗಳನ್ನು ಎಲ್ಲೂ ಹೋಗಲ್ಲ, ಭೂಮಿ ಗುಂಡಕ್ಕಿದೆ, ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗ್ತೀರಾ. ದುಡ್ಡು ಕೊಟ್ಟು ಮಾಸ್ ರಿಪೋರ್ಟ್ ಮಾಡಿಸಿ ನನ್ನ ಅಕೌಂಟ್ ಹೋಗಿರೋದು, ದುಡ್ಡು ಕೊಟ್ಟು ಮಾಸ್ ರಿಪೋರ್ಟ್ ಮಾಡಿಸಿದ್ದಾರೆ ವಿಡಿಯೋಸ್ಗೆ, ಹಾಗಾಗಿ ಡಿಸೇಬಲ್ ಆಗಿದೆ. ಅರ್ಥ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮೇಲೆ ಏನಾದ್ರೂ ಇದೆ ತೊಂದರೆ ಅಂತ ಅಂದ್ರೆ ಆ ವಿಡಿಯೋ ಮಾತ್ರ ಡಿಲೀಟ್ ಆಗ್ಬೇಕು, ಸರಿನಾ? ಇಲ್ಲ ಅಂದ್ರೆ ವಾರ್ನಿಂಗ್ ಬರ್ಬೇಕು. ಆಲ್ ಆಫ್ ಸಡನ್ ನಿಮ್ಗೆ ಅಕೌಂಟ್ ಎಗರೋಗಿದೆ ಅಂತ ಅಂದ್ರೆ ಎಂತ ದೊಡ್ಡ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಗಳು ಈ ಕೆಲ್ಸನ ಮಾಡ್ಸಿರ್ಬಹುದು ಅಲ್ವಾ? ದುಡ್ಡಿದ್ರೆ ದುನಿಯಾ. ಇವತ್ತು ನಾನು ರಿಕವರಿ ಮಾಡಕ್ಕೂನು ದುಡ್ಡು ಕೊಡ್ಬೇಕಾಗತ್ತೆ, ಅಕೌಂಟ್ ಹೋಗೋಕ್ಕೂ ದುಡ್ಡು ಕೊಡ್ಬೇಕಾಗತ್ತೆ, ಎಲ್ಲದಕ್ಕೂ ದುಡ್ಡು ಪ್ರಪಂಚನೇ ಆಗಿದೆ, ಏನು ಮಾಡಕ್ ಆಗೋದಿಲ್ಲ. ಸೊ ಏನ್ ಮಾಡ್ಬೇಕಾಗತ್ತೆ, ಈ ತರ ಇದ್ದಾಗ ದುಡ್ಡು ಕೊಟ್ಟು ಮಾಸ್ ರಿಪೋರ್ಟ್ ನ ಮಾಡಿಸಿದಾಗ ಈ ರೀತಿ ಸಮಸ್ಯೆಗಳು ಆಗತ್ತೆ. ಬಟ್ ಅನ್ಯಾಯ ಆಗಿರೋದಂತೂ ಖಂಡಿತ ಖಂಡಿತ ಖಂಡಿತ. ಇದನ್ನ ನಾನು ಇಲ್ಲಿಗೆ ಬಿಡೋದಿಲ್ಲ. ನಿಮ್ಗೆ ಪಾರ್ಟ್ 2 ವಿಡಿಯೋನ ನನ್ನ ಅಕೌಂಟ್ ರಿಕವರಿ ಆದ್ಮೇಲೆ ಖಂಡಿತ ನಾನು ವಿಡಿಯೋ ಮಾಡ್ತೀನಿ. ಅದನ್ನು ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಪ್ರತಿ ಸತಿ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಕಾಯಿರಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರ್ಲಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಂದು ನಮ್ಮ ಅಮ್ಮದ ಇಬ್ರು ಚಾನಲ್ ಅಕೌಂಟ್ ಲಿಂಕು ನಾನು ಹಾಕಿರ್ತೀನಿ. ಒಂದೇ ಒಂದು ರಿಕ್ವೆಸ್ಟ್, ಸಪೋರ್ಟ್ ಮಾಡಿ. ಅವತ್ತಿನಿಂದ ಇವತ್ತವರೆಗೂ ನಂಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಅದೇ ಆಶೀರ್ವಾದ ನನಗೆ ಕೊಟ್ಬಿಟ್ರೆ ಖಂಡಿತ ನಾನು ಮೇಲ್ ಬರ್ತೀನಿ. ಪಯಣ ವಿತ್ ಸ್ವಾತಿನ ಮರಿಬೇಡಿ ದಯವಿಟ್ಟು. ತುಂಬಾ ಕಷ್ಟಪಟ್ಟು ಒಂದೊಂದು ಹೆಜ್ಜೆನು ಮೆಟ್ಲತ್ಕೊಂಡು ಬಂದಿರುವಂತ ಕಷ್ಟಗಳನ್ನ ನಾನು ದಿನಗಳನ್ನ ನೋಡಿದೀನಿ. ಸೊ ಒಂದೊತ್ತು ಊಟಕ್ಕಿಲ್ದಿರೋಂಥ ಸಮಯನೂ ನೋಡಿದೀನಿ. ಇವತ್ತು ಏನೋ ನೆಮ್ಮದಿ ಆಗಿದ್ದೆ ಅಂತ ಹೇಳ್ದಾಗ ಕಣ್ಣು ಈ ನಜರ್ ಅಂತಾರೆ ಗೊತ್ತಾ, ಹೆವಿ ಹೆವಿ ಅಂದ್ರೆ ಹೆವಿ. ಇವಿಲ್ಲ ಇದೆಲ್ಲ ಸತ್ಯ. ಮ್ಯಾನಿಫೆಸ್ಟೇಟ್ ಮಾಡ್ಕೊಳ್ಳೋಣ, ಎಲ್ಲರೂ ಅಕೌಂಟ್ ಬರ್ಲಿ ಅಂತ ಇಷ್ಟೇ ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ. ನಿಮ್ಮಿಂದ ನನಗಿಷ್ಟೇ ಬೇಕಾಗಿರೋದು. ಬ್ಲೆಸ್ ಮಾಡಿ. ನನ್ನ ವಿರುದ್ಧ ಆಗಿರೋ ಅನ್ಯಾಯಕ್ಕೆ ನಾನು ಧ್ವನಿ ಎತ್ತಿ ಇವತ್ತು ನಾನೇ ಓಡಿಸ್ಕೊಂಡಿದ್ದೀನಿ. ಅಂಡ್ ನನಗೆ ಇನ್ನೊಂದು ವಿಚಾರ ಇಲ್ಲಿ ಕನ್ಫರ್ಮ್ ಆಗಿದ್ದು ಅಂದ್ರೆ, ಹೆಣ್ಮಕ್ಳಿಗೆ ನಮ್ಮಲ್ಲಿ ಸೇಫ್ಟಿ ಇಲ್ಲ ಅನ್ನೋದು ನನಗೆ ಪ್ರೂವ್ ಆಗಿದೆ. ಕಾನೂನಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಅಥವಾ ಅಕ್ಕಪಕ್ಕ ಆಗಿರ್ಬೋದು, ಎಲ್ಲೇ ಹೋಗಿ ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅನ್ನೋದು ಹೆನ್ಸ್ ಪ್ರೂವ್ ಆಗಿದೆ. ಓಕೆನಾ? Hence proof. ದುಡ್ಡಿದ್ರೆ ದುನಿಯಾ, ದುಡ್ಡಿದ್ರೆ ಏನ್ ಬೇಕಾದ್ರೂ ಈ ಪ್ರಪಂಚದಲ್ಲಿ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡೋದಕ್ಕೆ ಜನ ಸಿದ್ಧವಾಗಿದ್ದಾರೆ ಅಂತಾನೂ ನನಗೆ ಪ್ರೂವ್ ಆಗಿದೆ. ಹೆಣ್ಮಕ್ಳು ತುಂಬಾ ಹುಷಾರಾಗಿರಿ. ಎಲ್ಲಾ ವಿಚಾರದಲ್ಲೂ ನಮಗೆ ರಕ್ಷಣೆ ಖಂಡಿತವಾಗ್ಲೂ ಸೊಸೈಟಿಯಲ್ಲಿ ಇಲ್ಲ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರೋದಕ್ಕೆ ಇವತ್ತು ನಾನು ಸಹ ಅನುಭವಿಸ್ತಾ ಇದ್ದೀನಿ. ಸೊ ಇಷ್ಟೇ ರಿಕ್ವೆಸ್ಟು. ನಮ್ಮ ಅಮ್ಮನ ಚಾನಲು ನನ್ನ ಚಾನಲು ಲಿಂಕಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅದೇ ಪ್ರೀತಿ ವಿಶ್ವಾಸನ ಖಂಡಿತ ನಮಗ್ ಕೊಡ್ತೀರಾ ಅಂತ ಭರವಸೆ ಮೇಲೆ ಮೂವ್ ಆಗ್ತೀನಿ. ಸೊ ನನ್ನ ಅಕೌಂಟ್ ವಾಪಸ್ ಬರಲಿ, ನಮ್ಮ ಅಮ್ಮನ ಅಕೌಂಟ್ ವಾಪಸ್ ಬರಲಿ ಅಂತ ಪ್ರೇ ಮಾಡಿ. ಇಷ್ಟೇನೆ ಇದು ಆಗಿರುವಂತ ಸಮಸ್ಯೆ. ಸೊ I think ನಿಮ್ಗೆ ತುಂಬಾ ನೀಟಾಗಿ ಕ್ಲಾರಿಟಿ ಕೊಟ್ಟಿದ್ದೀನಿ ನಾನು. ನಂಗೆ ಅಪೀಲ್ ಮಾಡೋಕ್ಕಾಗ್ಲಿ ಅಥವಾ ಮತ್ತೊಂದು ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ಲಿ ನನ್ಗೆ ಎಲ್ಲೂ ಅವಕಾಶ ಸಿಗದಿರೋ ಕಾರಣ ಇಷ್ಟೊಂದಾಗಿದೆ. ನೀವು ಹೇಳಿರುವಂತ ಎಲ್ಲಾ ವಿಚಾರಗಳನ್ನೂ ತಲೆಯಲ್ಲಿ ಇಟ್ಕೊಂಡು ಅದನ್ನು ನಾನು ಎಲ್ಲಾನು ಟ್ರೈ ಮಾಡಾಗಿದೆ. ಏನ್ ಟ್ರೈ ಮಾಡಿದ್ರು ಆಗ್ತಿಲ್ಲ. ಸೊ ನೋಡೋಣ, ನಾನು ಬೇರೆ ರೀತಿನೇ ಇದನ್ನ ಟ್ರೈ ಮಾಡಿಸ್ತಾ ಇದ್ದೀನಿ. ವರ್ಕೌಟ್ ಆಗಿದ್ ಕೂಡಲೇ ನಿಮಗೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ಬೈಕ್ ರೈಡ್ ಅಂತೂ ಖಂಡಿತ ನಿಲ್ಲಲ್ಲ, ನನ್ನ ಪಯಣ ಮುಂದೆ ಸಾಗ್ತಾನೆ ಇರುತ್ತೆ ಎಂದೆಂದಿಗೂ ಎಂದೆಂದಿಗೂ ಎಂದೆಂದಿಗೂ. ನಿಮ್ಮ ಬೆಂಬಲ ಇರ್ಬೇಕಷ್ಟೇ. ಸಿಗೋಣ, ನಮಸ್ಕಾರ.